Abdul Rahiman ಕೊನೆಯ ಕ್ಷಣದ ವಿಡಿಯೋ, ತಲ್ವಾರ್ ದಾಳಿಯ ಭಯಾನಕ ದೃಶ್ಯ ವೈರಲ್ ಆಗಿದೆ. ನರಳಿ ನರಳಿ ಪ್ರಾಣ ಬಿಟ್ಟಿದ್ದ ಮುಸ್ಲಿಂ ಯುವಕ ಅಬ್ದುಲ್ನನ್ನ ಕೊಚ್ಚಿ ಕೊಚ್ಚಿ ಕೊಲೆಗೈದ ದುಷ್ಕರ್ಮಿಗಳು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಬ್ದುಲ್ ರಹಮಾನ್. ಅಬ್ದುಲ್ ಬಚಾವ್ ಮಾಡೋದಕ್ಕೆ ಕೊನೆಯ ಕ್ಷಣದವರೆಗೂ ಕೂಡ ಯತ್ನಿಸಲಾಗಿದೆ. ಇದು ಅಬ್ದುಲ್ನ ಕೊನೆಯ ಕ್ಷಣದ ವಿಡಿಯೋಗಳು ನೋಡಿ. ಅಬ್ದುಲ್ ಕೊನೆ ಕ್ಷಣದ ವಿಡಿಯೋ, ತಲ್ವಾರ್ ದಾಳಿಯ ಭಯಾನಕ ದೃಶ್ಯ ವೈರಲ್ ಆಗ್ತಾ ಇದೆ. ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾನೆ ಈ ಯುವಕ. ಅಬ್ದುಲ್ನನ್ನ ಕೊಚ್ಚಿ ಕೊಚ್ಚಿ ಕೊಲೆಗೈದಿದ್ದಾರೆ ದುಷ್ಕರ್ಮಿಗಳು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಬ್ದುಲ್ ರಹಮಾನ್, ಆತನನ್ನ ಹೇಗಾದ್ರೂ ಮಾಡಿ ಬಚಾವ್ ಮಾಡಲೇಬೇಕು ಅಂತ ಕೊನೆಯ ಕ್ಷಣದವರೆಗೂ ಯತ್ನಿಸಲಾಗಿದೆ, ಆದ್ರೆ ಸಾಧ್ಯ ಆಗಿಲ್ಲ. ಜೊತೆಗಿದ್ದವನ ಮೇಲೂ ಕೂಡ ಅಟ್ಯಾಕ್ ಮಾಡಲಾಗಿದೆ. ಜೊತೆಗಿದ್ದವನು ಬಿಡಿಸ್ಬೇಕು ಅಂತ ಬಹಳಷ್ಟು ಪ್ರಯತ್ನವನ್ನ ಮಾಡಲಾಗಿದೆ, ಆದರೂ ಸಾಧ್ಯವೇ ಆಗಿಲ್ಲ. ಆತನ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಎಷ್ಟೇ ಪ್ರಯತ್ನ ಪಟ್ರೂ ಸಾಧ್ಯ ಆಗಿಲ್ಲ. ತೀರಾ ರಕ್ತಸ್ರಾವ ಆಗಿತ್ತು. ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರೂ ಪ್ರಯೋಜನ ಅನ್ನೋದು ಆಗ್ಲಿಲ್ಲ. ಮನುಷ್ಯತ್ವ ಅನ್ನೋದನ್ನ ಮರೆತು ಕೊಚ್ಚಲಾಗಿತ್ತು. ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೆ, ಆ ಧರ್ಮ ಈ ಧರ್ಮ ಅನ್ನೋದನ್ನ ಹೊರತುಪಡಿಸಿ ಜೀವ ಅನ್ನೋದೊಂದು ಇದೆಯಲ್ಲ, ಯಾವುದೇ ಧರ್ಮದವರಾದ್ರೂ. ಮೊನ್ನೆ ಸುಹಾಸ್ ಶೆಟ್ಟಿ, ಇವತ್ತು ಈತ ಕೊಚ್ಚಿ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿದ್ರು. ಒಬ್ಬ ಮನುಷ್ಯನೇ ಇನ್ನೊಬ್ಬ ಮನುಷ್ಯನನ್ನ ಹೇಗೆ ಹೀಗೆಲ್ಲ ಕೊಲೆ ಮಾಡೋದಕ್ಕೆ ಸಾಧ್ಯ? ಪ್ರಾಣಿಗಳ ರೀತಿಯಾಗಿ ವರ್ತಿಸೋದು ಹೇಗ್ ಸಾಧ್ಯ? ಪ್ರಾಣಿಗಳಲ್ಲೂ ಒಂದು ಮಾನವೀಯತೆ ಅನ್ನೋದು ಇದೆಯೋ ಏನೋ ಗೊತ್ತಿಲ್ಲ, ನಮ್ಮ ಮನುಷ್ಯರಲ್ಲಿ ಇತ್ತೀಚೆಗೆ ಈ ಮಾನವೀಯತೆ ಅನ್ನೋದೇ ಹೊರಟು ಹೋಗ್ಬಿಟ್ಟಿದ್ಯಾ ಅನ್ನೋದೊಂದು ಪ್ರಶ್ನೆ. ಆ ಧರ್ಮದವರು ಈ ಧರ್ಮದವರು ಅದನ್ನ ಸೆಕೆಂಡು, ಆದ್ರೆ ಎಲ್ಲರದ್ದು ಒಂದು ಜೀವನೇ ಅಲ್ಲ. ಅಥವಾ ಕೊಚ್ಚುತ್ತಾ ಇರೋನು ಚುಚ್ಚುತ್ತಾ ಇರೋನು ಮನುಷ್ಯನೇ ಅಲ್ವಾ? ಹೇಗ್ ಮನ್ಸು ಬರುತ್ತೆ ಈ ತರದೊಂದು ಕೃತ್ಯಗಳಲ್ಲಿ ಭಾಗಿಯಾಗೋದಕ್ಕೆ? ಅವತ್ತು ಸುಹಾಸ ಶೆಟ್ಟಿನೂ ಇದೇ ತರ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿದ. ಆತನಿಗೆ ಚುಚ್ಚಿದವರು ಮನುಷ್ಯ ಅಂತ ಪ್ರಶ್ನೆ ಪ್ರಶ್ನೆ ಬರ್ತಾ ಇತ್ತು. ಇವತ್ತು ಸೇಮ್ ಅದೇ ಕತೆ.
ನೇರಾಕಿ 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 ನೇರಾಕಿ.